ಜಿಲ್ಲಾ ಬಟ್ಟೂರುಕಮ್ಮೆ ಸೇವಾ ಸಮಿತಿಯ ವತಿಯಿಂದ ಜುಲೈ 19 ಮತ್ತು 20ರಂದು ಧಾರ್ಮಿಕ ಕಾರ್ಯಕ್ರಮ, ಸರ್ವ ಸದಸ್ಯರ ಸಭೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಏರ್ಪಡಿಸಲಾಗಿದೆ ಎಂದು ಸಮಿತಿಯ ಅಧ್ಯಕ್ಷ ಕಾರಕೋಡ್ಲು ಗುರುಮೂರ್ತಿ ತಿಳಿಸಿದರು. ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜುಲೈ 19ರಂದು ಸಂಜೆ 6 ಗಂಟೆಗೆ ಬಿಎಚ್ ರಸ್ತೆಯ ಶ್ರೀ ಮಾತಾ ಮಾಂಗಲ್ಯ ಮಂದಿರದಲ್ಲಿ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಕರೆಯಲಾಗಿದೆ. ನಂತರ ರುದ್ರ ಪಾರಾಯಣ ಕೂಡ ನಡೆಯಲಿದೆ. ಅದೇ ದಿನ ಗಾಯಕ ಬೆಂಗಳೂರಿನ ಶ್ರೀರಂಗ ದರ್ಶನ್ ಅವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯಲಿದೆ ಎಂದರು. 20ರಂದು ಭಾನುವಾರ ಬೆಳಗ್ಗೆ 6 ಗಂಟೆಗೆ ಆದಿತ್ಯಾತ್ಮಕ ಶ್ರೀ ರುದ್ರ ಹೋಮ ನಡೆಯಲಿದ್ದು, ಬೆಳಗ್ಗೆ 10:30ಕ್ಕೆ ಪೂರ್ಣಾಹುತಿ ನಂತರ ತೀರ್ಥ ಪ್ರಸಾದ ವಿನಿಯೋಗ ನಡೆಯಲಿದೆ. ಬೆಳಗ್ಗೆ 11 ಗಂಟೆಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಲಿದ್ದು, ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಮಕ್ಕಳಿಗೆ ಹಾಗೂ ಸಂಸ್ಕೃತದಲ್ಲಿ ಮತ್ತು ವೇದದಲ್ಲಿ ಹೆಚ್ಚಿನ ಸಾಧನೆ ಮಾಡಿದ ಸಾಧಕರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಲಿದೆ. ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ವಿದ್ಯಾರ್ಥಿಗಳಿಗೂ ಪುರಸ್ಕಾರ ನೀಡಲಾಗುವುದು ಎಂದರು.
ಪ್ರಪಂಚದ ಚರಾಚರ ವಸ್ತುಗಳಲ್ಲಿ ಸೂರ್ಯನ ಪ್ರಕಾಶ ವಿಶೇಷವಾದ ಕೆಲಸವನ್ನು ಮಾಡ್ತಾ ಇದೆ. ನಾವು 2009ರಲ್ಲಿ 2025ರ ಶನಿವಾರ ಮತ್ತು ದಿನಾಂಕ 20/7/2025ನೇ ಭಾನುವಾರ, ಶನಿವಾರ ಸಂಜೆ ರುದ್ರ ಪಾರಾಯಣವನ್ನು ಹಮ್ಮಿಕೊಂಡಿದ್ದೇವೆ. ರುಧಂ ಜಾಯತೀತಿ ರುದ್ರಃ, ಮನುಷ್ಯನ ಎಲ್ಲ ದುಃಖಗಳನ್ನು ರುದ್ರ ಪರಿಹಾರ ಮಾಡ್ತಾನಂತೆ. ಹಾಗಾಗಿ ವೇದಾಧ್ಯಾಯಿ ಸದಾಶುಖಿ ಅಂತ ಹೇಳ್ತದೆ ಶಾಸ್ತ್ರ. ವೇದವನ್ನು ಅಧ್ಯಯನ ಮಾಡಿದರೆ ಆತ ಸದಾ ಸುಖವಾಗಿರ್ತಾನಂತೆ. ಹಾಗಾಗಿ ಪ್ರಪಂಚದ ಜನರು, ಲೋಕದ ಸಮಸ್ತ ಪ್ರಾಣಿ ಪಕ್ಷಿಗಳು ದ್ವಿಪದಾಂ ಚತುಷ್ಪದಾಂಚ ಎಂಬುವಂತೆ ಎಲ್ಲ ಪ್ರಾಣಿ ಪಕ್ಷಿ ಮನುಷ್ಯರಾದಿಯಾಗಿ ಸಮಾಜದಲ್ಲಿ ಸ್ವಾಸ್ಥ್ಯದಿಂದ ಇರಬೇಕು. ಜೊತೆಗೆ ರೋಗ ನಿವಾರಣೆ ಆಗಬೇಕು. ಅನೇಕ ಮಾರಕ ರೋಗಗಳು ನಮಗೆ, ಆ ರೋಗದ ನಿವಾರಣೆಗಾಗಿ, ಆರೋಗ್ಯ ಪ್ರಾಪ್ತಿಗಾಗಿ ಶತಮಾನಂ ಭವತಿ ಶತಾಯು ಪುರುಷ, 120 ವರ್ಷ ಮನುಷ್ಯನ ಆಯಸ್ಸನ್ನು, ಆಯಸ್ಸು ಚೆನ್ನಾಗಿರಬೇಕು, ಹಾಗೆ ಆರೋಗ್ಯ ಚೆನ್ನಾಗಿರಬೇಕು. ಜನರಿಗೆ ಮಾನವರಲ್ಲಿ ಅನೇಕ ದ್ವೇಷ, ಆ ದ್ವೇಷ ನಿವಾರಣೆಯಾಗಿ ಸಮಾಜದಲ್ಲಿ ಒಂದಾಗಿ ಬಾಳಬೇಕು. ಸ್ನೇಹ ಸೌಹಾರ್ದತವಾಗಿ ಬದುಕನ್ನು ಸಾಗಿಸಬೇಕು. ಸಮಸ್ತ ಮನುಕುಲಕ್ಕೆ ಸದ್ಬುದ್ಧಿ, ಒಳ್ಳೆಯ ಬುದ್ಧಿ ಬರಬೇಕು, ಒಳ್ಳೆಯ ವಿದ್ಯೆ ಬರಬೇಕು, ಎಲ್ಲರೂ ವಿನಯವಂತರಾಗಬೇಕು. ಜೊತೆಗೆ ಅಪಮೃತ್ಯು ಪೀಡೆ, ಏನಾದರೂ ಅಪಘಾತಾದಿಗಳು ಇತ್ಯಾದಿ ಸಂಭವಿಸಿದ್ರೆ ಆ ಪೀಡೆ ಪರಿಹಾರವಾಗಬೇಕು. ಹಾಗೆಯೇ ನೆಮ್ಮದಿಯುತವಾಗಿ ಸುಖ ಶಾಂತಿಯುತವಾಗಿ ಜೀವನವನ್ನು ನಡೆಸಬೇಕು ಅಂತ ಹಂಬಲೊಳ್ಳುವಾಗಿ ನಮ್ಮ ಬಬ್ಬೂರು ಕಮ್ಮಿ ಸೇವಾ ಸಂಘದ ವತಿಯಿಂದ ರುದ್ರ ಪಾರಾಯಣ, ಹಾಗೆಯೇ ಮೃತ್ಯುಂಜಯತೀತಿ ಮೃತ್ಯುಂಜಯ, ಮೃತ್ಯುಂಜಯ ಹೋಮ ಅಂದರೆ ರುದ್ರ ಹೋಮವನ್ನು ಇಟ್ಕೊಂಡಿದ್ದೇವೆ. ಶನಿವಾರ ಸಂಜೆ ರುದ್ರ ಪಾರಾಯಣ, ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಪುಣ್ಯಾಹ ವಾಚನ, ಗಣಪತಿ ಪೂಜೆ ಇತ್ಯಾದಿ ಜೊತೆಯಲ್ಲಿ ನವಗ್ರಹ ಪುರಸ್ಸರ, ಮಹಾಗಣಪತಿ ಮೋದಕ ಹವನ ಜೊತೆಗೆ ರುದ್ರ ಹವನವನ್ನು ಇಟ್ಕೊಂಡಿದ್ದೇವೆ. 10 ಗಂಟೆಗೆ ಮಹಾಪೂರ್ಣಾವತಿ, ಅನಂತರದಲ್ಲಿ ಸಭಾ ಕಾರ್ಯಕ್ರಮ, ಅದರಲ್ಲಿ ಪ್ರತಿಭಾ ಪುರಸ್ಕಾರ ಹಾಗೆ ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದೇವೆ. ವಿಶೇಷವಾಗಿ ನಮಗೆಲ್ಲ ಧರ್ಮದ ರಕ್ಷಣೆ ನಮ್ಮ ಹೊಣೆ ಅಂತ ಇರುವವರು KS ಈಶ್ವರಪ್ಪನವರು, ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಇವರು ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ, ಇವರು ಮುಖ್ಯ ಅತಿಥಿಗಳ ಭಾಗವಹಿಸ್ತಾರೆ. ಜೊತೆಗೆ ನಮ್ಮ ಸಂಘದ ಬೆಂಗಳೂರು ಸಂಘದ ಅಧ್ಯಕ್ಷರು ಡಾಕ್ಟರ್ AV Prasanna, Kumaravyasa ಪ್ರಶಸ್ತಿ ಪುರಸ್ಕೃತರು, ಇವರು ಸಹ ಸಭೆಯಲ್ಲಿ ಭಾಗವಹಿಸಿ ನಮ್ಮನ್ನು ಮಾತಾಡಿದ್ದಾರೆ. ಜೊತೆಗೆ ಪ್ರೊಫೆಸರ್ S Gowrishankar, ನಿವೃತ್ತ ಆಂಗ್ಲ ಉಪನ್ಯಾಸಕರು, DVS ಕಲಾ ಮತ್ತು ವಿಜ್ಞಾನ ಕಾಲೇಜು ಶಿವಮೊಗ್ಗ, ಇವರು ಮಕ್ಕಳಿಗೆ ಮಾರ್ಗದರ್ಶನ ನುಡಿಯನ್ನಾಡಿದ್ದಾರೆ. ಹಾಗೆಯೇ KE Kantesh ಅಧ್ಯಕ್ಷರು, ರಾಷ್ಟ್ರಭಕ್ತ ಬಳಗ ಶಿವಮೊಗ್ಗ, ಇವರು ಸಹ ಉಪಸ್ಥಿತಿ ಇರ್ತದೆ. ಜೊತೆಗೆ ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷರು, ನೇರ ನಿಟ್ಟ ನುಡಿ ಮಾತಾಡುವಂಥವರು KC Nataraj ಭಾಗವತರವರು ನಮ್ಮೊಂದಿಗಿದ್ದು ಆ ದಿನ ಮಾರ್ಗದರ್ಶನ ಮಾಡಲಿದ್ದಾರೆ. ಜೊತೆಗೆ HS Nanjundaiah ಅಧ್ಯಕ್ಷರು, ಬಬ್ಬೂರು ಕಮ್ಮಿ ಸೇವಾ ಸಮಿತಿ ಭದ್ರಾವತಿ, ಜೊತೆಯಲ್ಲಿ ಮಾಸಾ ನಂಜುಂಡಸ್ವಾಮಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ನಿವೃತ್ತ ಸರ್ಕಾರ ನೌಕರ ಸಂಘ, ಹಾಗೆಯೇ ಶ್ರೀಮತಿ ಸುಮಿತ್ರಮ್ಮ ನಮ್ಮ ಸಂಘದ ಗೌರವಾಧ್ಯಕ್ಷರು, ಇವರೆಲ್ಲರೂ ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಜೊತೆಯಲ್ಲಿ ಆ ಸಭೆಯ ಅಧ್ಯಕ್ಷತೆಯನ್ನು ಶ್ರೀ ಕಾರ್ಕೋಡ್ಲು ಗುರುಮೂರ್ತಿ.